ತುಂಬ ಖುಷಿ ಆಯ್ತು sir.
Thank you ಅಮ್ಮ ಸ್ವಾಮಿ.
ಪ್ಲೀಸ್ ಪ್ಲೀಸ್ ಸರ್, ನಿಮ್ಮಿಂದ ನಾವು ಉಳ್ಕೊಂಡಿದ್ದೀವಿ ಬಿಡಿ ಸರ್.
ಆ ಥರ ಎಲ್ಲ ಏನು ಬೇಡ. ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಸೌಭಾಗ್ಯಮ್ಮ ಅಂತ. ಅವ್ರಿಗೆ ಲಂಬಾರ್ ಸ್ಪಾಂಡಿಲೋಸಿಸ್ ಮತ್ತು ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇತ್ತು. ಸರ್ವೈಕಲ್ ಸ್ಪಾಂಡಿಲೋಸಿಸ್ ಬಂದರೆ ಏನಂದರೆ ಬೆಲ್ಟ್ ಹಾಕೊಂಡ್ಬಿಟ್ಟು ಲೈಕ್ ಈ ಬಾಡಿ ತಿರುಗಿಸ್ಬೇಕಂದ್ರೆ ಹಿಂಗೆ ತಿರುಗೋ ಥರ ಒಂದು ಕಂಡೀಷನ್ ಇರುತ್ತೆ. ಈ ಥರ ಫುಲ್ ಇಡೀ ಬಾಡಿನ ತಿರುಗಿಸ್ತಕ್ಕಂಥ ಕಂಡೀಷನು. ಮತ್ತು ಸೊಂಟಕ್ಕೆ ಬೆಲ್ಟ್ ಹಾಕೊಂಡು ಸ್ಪಾಂಡಿಲೋಸಿಸ್ ಇದೆ, ಇದು ಲೈಫ್ ಟೈಮ್ ಹಂಗೆ ಇರುತ್ತೆ, ಇದಕ್ಕೆ ಬೇರೆ ಏನೂ ಟ್ರೀಟ್ಮೆಂಟ್ ಇರಲ್ಲ, ನಿಮ್ಮ ರಕ್ತದಲ್ಲೇ ಇರುತ್ತೆ ಹಂಗೆ ಅಂತ ಅಂದ್ಕೊಂಡು ನೀವೇ ಅಂದ್ಕೊಂಡ್ಬಿಟ್ಟು ಅದನ್ನೆಲ್ಲ ಮೇಂಟೈನ್ ಮಾಡ್ತಾ ಇರ್ತೀರ. ಕಾಯಿಲೆನ ಸಾಕ್ತಾ ಇರ್ತೀವಿ ನಾವು. ಬಟ್ ಕಾಯಿಲೆನ ಸಾಕೋಕ್ಕಿಂತ ಕಾಯಿಲೆನ ನಾವು ವಾಸಿ ಮಾಡ್ಕೋಬೇಕು. ಕಾಯಿಲೆನ ವಾಸಿ ಮಾಡ್ಕೊಳಕ್ಕೆ ಕೊನೆವರೆಗೂ ಬಿಡಬಾರ್ದು. ಅದೇ ಥರ ನಮ್ಮ ಜೊತೆಗೆ ಒಬ್ಬರು ಸೌಭಾಗ್ಯಮ್ಮ ಅಂತ, ಅವ್ರಿಗೆ ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ಇತ್ತಮ್ಮ?
ಸರ್ ಈಗ ಅಕ್ಟೋಬರ್ ತಿಂಗಳಿಂದ,
ಆಲ್ಮೋಸ್ಟ್ ಒಂದು ವರ್ಷ.
ಒಂದು ವರ್ಷ ಆಗಿಲ್ಲ ಸರ್, ಒಂದು 5-6 ತಿಂಗಳಾಗುತ್ತೆ. ಹೋದ ಅಕ್ಟೋಬರ್.
6 ಮಂತ್ಸಿಂದನಾ?
ಹಾಂ,
ಓಕೆ. ಹೆಂಗೆ ಬಂತಿದ್ದು ನಿಮಗೆ?
ಇದಕ್ಕೆ ಸುಮ್ಮನೆ ಹಂಗೆ ಬಂದಿದ್ದು ಸರ್. ಅದು ಸಡನ್ನಾಗಿ ಎಲ್ಲ ಬಂತು.
ಸಡನ್ನಾಗಿ ಬಂತಾ? ಓಕೆ. ಇದಕ್ಕೆ ಈ ಕಾಯಿಲೆ ಬಂದಾಗ ನಿಮ್ಗೆ ಯಾವ ಥರ ಸಮಸ್ಯೆ ಇತ್ತು? ಅಂದರೆ ಹೆಂಗೆ ಸ್ಟಾರ್ಟ್ ಆಗ್ತಾ ಹೋಯ್ತು?
ನಡೆಯೋಕ್ಕಾಗ್ತಾ ಇರಲಿಲ್ಲ, ಸೊಂಟ ನೋವು ಸ್ವಲ್ಪ ಬರ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಕತ್ತು ಈ ಥರ ತಿರ್ಗ್ಸೋಕ್ಕಾಯ್ತಿರ್ಲಿಲ್ಲ.
ಹ್ಞೂ ಕುತ್ತಿಗೆನ ತಿರ್ಗಿಸಾಕ್ತಿರಲ್ಲ.
ಹ್ಞೂ ಇಲ್ಲ ಸರ್, ಕುತ್ತಿಗೆ ನೋವು ಸ್ವಲ್ಪ ನೋವು ಬಂದ್ಬಿಟ್ಟಿತ್ತು.
ಓಕೆ ಓಕೆ. ಮುಂಚೆ ಹೆಂಗೆ ತಿರ್ಗಿಸ್ತಾ ಇದ್ರಿ ಕುತ್ತಿಗೆನ?
ಸ್ವಲ್ಪ ಹಿಂಗೆ ನಿಧಾನಕ್ಕೆ ಹಿಂಗೆ ತಿರುಗಿಸ್ತೀವಿ ಸರ್. ಹಿಂಗೆ ಈಗ ಆರಾಮಾಗಿ ತಿರುಗಿಸ್ಬೋದು ಸರ್ ಈಗ.
ಇವಾಗ ಆರಾಮ ತಿರ್ಗಿಸ್ಬೋದು ನಿಮಗೆ? ಓಕೆ. ಅದೇ ಲೈಕ್ ಬೆಲ್ಟ್ ಹಾಕೊಂಡ್ರೆ ಅದು ಹಿಂಗೆ ಹಿಂಗೆ ತಿರ್ಗಿಸೋ ಥರ ಅದೇ ಥರನೇ ಸ್ವಲ್ಪ ಸ್ಟಿಫ್ ಆಗಿರ್ತಾ ಇತ್ತು.
ಹಾಂ,
ಸೊ ಇದಕ್ಕೆ ಮುಖ್ಯವಾಗಿ ಇಲ್ಲಿ ಎಜುಕೇಷನ್ ಏನಂತಂದರೆ, ಇಲ್ಲಿ ಏನಿದೆಯೋ ಡಿಸ್ಕ್ ಬಲ್ಜು, ಇದು ನೋಡಿ, ಇದು ಇದು ಮತ್ತು ಸ್ಪಾಂಡಿಲೋಸಿಸ್, ಡಿಸ್ಕ್ಗಳು ಇನ್ಫ್ಲಮೇಷನ್ ಆಗಿರೋದು ಇದು ಮತ್ತು ಇದು ಮತ್ತು ಕುತ್ತಿಗೆನಲ್ಲೂ ಇದೆ. ಅದು 1+1 ಆಫರ್. ಸೊಂಟಕ್ಕೆ ಬಂದಿರೋರಿಗೆ ಕುತ್ತಿಗೆ ಬಂದೇ ಬರುತ್ತೆ, ಇಲ್ಲಾಂದ್ರೆ ಕುತ್ತಿಗೆ ಬಂದಿರೋರಿಗೆ ಸೊಂಟಕ್ಕೆ ಬಂದೇ ಬರುತ್ತೆ. ಯಾಕಂದರೆ ಮೇಯ್ನ್ಲಿ ಡಿಸ್ಕ್ ಇನ್ಫ್ಲಮೇಷನ್ ಅದೇ ಥರನೇ ಬರುತ್ತೆ ಅದು. ಸೊ ಬಟ್ ಕೆಲವರಿಗೆ ಒಂದು ಮಾತ್ರ ಮ್ಯಾನಿಫೆಸ್ಟ್ ಆಗಿರುತ್ತೆ, ಕೆಲವು ವರ್ಷಗಳ ನಂತರ ಮತ್ತೆ ಅದು ಬೇರೆ ಕಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಕಾಯಿಲೆ ಬಗ್ಗೆ ಹೇಳಿ ಸೌಭಾಗ್ಯ ಮೇರೆ, ನಿಮ್ಮ ಕಾಯಿಲೆ ನಿಮಗೆ ಹೆಂಗೆ ಸ್ಟಾರ್ಟ್ ಆಯಿತು, ಏನು, ಮತ್ತು ನಿಮಗೆ ನಮ್ಮನ್ನ ಹೆಂಗೆ ಸ್ಟಾರ್ಟ್ ಆಯ್ತು ಇದು ಬೇಸಿಕಲಿ?
ಅಕ್ಟೋಬರ್ ತಿಂಗಳಲ್ಲಿ ನಾವು ದಸರಾ ಹಬ್ಬ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ನೋವು ಕಾಣಿಸ್ಕೊತು, ಸ್ವಲ್ಪ ನಡೆಯೋಕ್ಕಾಯ್ತಿರ್ಲಿಲ್ಲ.
ಹ್ಞೂ
ಯಾಕೆ ಈ ಥರ ಆಯ್ತಾ ಇದೆ ಅಂದ್ಬಿಟ್ಟು ಪಕ್ಕದಲ್ಲೇ ಆಸ್ಪತ್ರೆ ಇದೆ, ಅಲ್ಲಿ ತೋರಿಸ್ಕೊಂಡೆ.
ಹ್ಞೂ
ಈ ಥರ ಅವರು ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು, ಮಾತ್ರೆಲೆಲ್ಲ ಸರಿ ಹೋಗ್ಲಿಲ್ಲ. ಆಮೇಲೆ ಸರ್ ನಾನೇ ಕೇಳ್ಕೊಂಡೆ ಡಾಕ್ಟ್ರ್ ಹತ್ರ, ಸರ್ ಈ ಥರ ಆಗ್ತಾ ಇದೆ, ಒಂದು ಸ್ವಲ್ಪ MRI scanning ಮಾಡಿಕೊಡಿ ನನಗೆ ಅಂತ ಕೇಳಿದಾಗ ಅವ್ರು ಬರ್ಕೊಟ್ರು. ಆವಾಗ ಸ್ಕ್ಯಾನಿಂಗ್ ಮಾಡಿಸಿ ಬಂದಾಗ ಈ ಥರ ಆಗಿದೆ ಅಂತಂದಿದ್ರು ಅವರು.
ಹ್ಞೂ ಈ ಥರ ಇದೆ ಅಂದರೆ ಏನಾಗಿದೆ?
ಆವಾಗ ಅವರು ಈ ಡಿಸ್ಕ್ ಬಲ್ಜ್ ಆಗಿದೆ, ಇದು ಕತ್ತದು ಪ್ರಾಬ್ಲಮ್ ಇದೆ ಅಂತ ಹೇಳಿದರು.
ಓಕೆ. ಹ್ಞೂ
ಅಲ್ಲಿ ಈ ಥರ ಆಗಿ ಏನಪ್ಪ ಮಾಡೋದು ಅಂತ ಸ್ವಲ್ಪ ಭಯದಲ್ಲಿದ್ದೆ ಸರ್. ಆಗ ಆಮೇಲೆ ನಿಮ್ಮದೆಲ್ಲ ಯೂಟ್ಯೂಬೆಲ್ಲ ನೋಡಿದೆ, ಆಮೇಲೆ ಇಲ್ಲಿಗೆ ಬಂದೆ ಸರ್.
ಹ್ಞೂ ಓಕೆ. ನೀವು ಫಸ್ಟ್ ಬಂದಿದ್ದು ಯಾವಾಗ ಇಲ್ಲಿಗೆ?
ಅಕ್ಟೋಬರ್ ತಿಂಗಳಲ್ಲಿ, ಡಿಸೆಂಬರ್ ಸರ್,
ಡಿಸೆಂಬರಲ್ಲಿ. ಡಿಸೆಂಬರ್ ಅಂದರೆ ಕಾಯಿಲೆ ಬಂದು ವಿತಿನ್ 1 ಮಂತಲ್ಲೇ ಬಂದಿದ್ರಲ್ಲಿ.
ಅಕ್ಟೋಬರ್ ತಿಂಗಳಲ್ಲಿ ಸರ್. ಹಾಂ ಸರ್,
ಅಕ್ಟೋಬರಲ್ಲಿ ನಿಮ್ಗೆ ಗೊತ್ತಾಗಿದೆ ಕಾಯಿಲೆ ಬಂದಿರೋದು, ಡಿಸೆಂಬರ್ 20ಕ್ಕೆ ಬಂದಿದ್ದೀರ.
ಹ್ಞೂ ಸರ್.
ಓಕೆ. ಬಂದಾಗ ಎಷ್ಟು ಪರ್ಸೆಂಟ್ ಬೆಟರ್ ಆಯಿತು ನಿಮಗೆ?
ಬಂದಾಗ ಒಂದು 20% ಅಷ್ಟೇ ಸರ್ ಅಲ್ಲಿ ಫಸ್ಟ್.
ಅಷ್ಟೇ ಬೆಟರ್ ಆಗಿದೆ.
ಹ್ಞೂ, ಆಮೇಲೆ ಬರ್ತಾ ಬರ್ತಾ ಕಡಿಮೆ ಆಗಿ ಬರ್ತದೆ ಸರ್.
ಓಕೆ ಓಕೆ ಓಕೆ. ಕಡಿಮೆ ಆಗ್ತಾ ಬಂತು.
ಹ್ಞೂ,
ಓಕೆ.
ನೀವು ಪಥ್ಯದಲ್ಲಿ ಏನೇನು ಚೇಂಜ್ ಮಾಡ್ಕೊಂಡ್ರಿ?
ಗೋಧಿ ಹಿಟ್ಟು ಅದೆಲ್ಲ ತಿನ್ನಬಾರ್ದು, ಹಾಲು ಕುಡಿಬಾರ್ದು, ಟೀ ಕುಡಿಬಾರ್ದು, ಅದೆಲ್ಲ ಚೇಂಜ್ ಮಾಡ್ಕೊಂಡು.
ಹಾಂ, ಮುಂಚೆ ತಗೊಂತ ಇದ್ರ ಅದನ್ನೆಲ್ಲ?
ಇಲ್ಲ ಸರ್, ಅದೆಲ್ಲ ಅಭ್ಯಾಸ ಇಲ್ಲ.
ಅಲ್ಲ, ಮುಂಚೆ ಚಪಾತಿ ತಿಂತಾ ಇರಲಿಲ್ಲ?
ಮುಂಚೆಯಿಂದ ಅಭ್ಯಾಸ ಇಲ್ಲ. ತಿಂತಾ ಇದ್ದೆ ಅದು ಕಾಫಿ ಟೀ ಹಾಲು ಅದು ಅಭ್ಯಾಸ ಇರಲಿಲ್ಲ ಸರ್.
ಹಾಂ, ಅದೇ ಕಾಫಿ ಟೀ ತಗೊಂತಿಲ್ಲ, ಚಪಾತಿ ತಿಂತಾಯಿದ್ರಿ ಮೇಲೆ.
ಇಲ್ಲ ಸರ್, ಚಪಾತಿ ಮಾತ್ರ, ಚಪಾತಿ ಉಪ್ಪಿಟ್ಟು ಅದು ತಿಂತೀನಿ ಸರ್.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ. ಸೊ ನಿಮಗೆ ಇದು ಮಾತ್ರೆಗಳು ಸ್ಟಾರ್ಟ್ ಮಾಡಿದ್ವಲ್ಲ, ಮಾತ್ರೆಗಳು ಸ್ಟಾರ್ಟ್ ಮಾಡಿದಾಗ ನಿಮಗೆ ಮಾತ್ರೆ ತಗೊಳಕ್ಕೆ ಕಷ್ಟ ಅನ್ನೋ ಥರ ಏನಾದ್ರು ಆಯಿತಾ?
ಹ್ಞೂ ಸ್ವಲ್ಪ ಕಷ್ಟ ಆಯ್ತಿದ್ದು, ಹೆಂಗಪ್ಪ ಇಷ್ಟೊಂದು ಅನ್ನೋದು ಅಂತ.
ಅಂದರೆ ಇಷ್ಟೊಂದು ಮಾತ್ರೆ ತಗೊಳೋದು ಅಂತ ಅನ್ನಿಸ್ತಾ ಇತ್ತು.
ಆವಾಗ ನುಂಗ್ತಾ ನುಂಗ್ತಾ ಪರವಾಗಿಲ್ಲ, ವಾಸಿ ಆಗಿದೆ, ತಗೋಬೋದು ಅಂತ ಅನಿಸ್ತು.
ನೋವು ಕಡಿಮೆ ಆಗಿ ರೆಸ್ಪಾನ್ಸ್ ಬಂದಮೇಲೆ ನಿಮಗೆ ಇದು ತಗೊಳಕ್ಕೆ ಒಂದು ಸ್ಫೂರ್ತಿ ಬಂತು.
ಇದು ಬರ್ತದೆ ಸರ್.
ಸೊ ನಿಮಗೆ ಇದು ಯೂಟ್ಯೂಬ್ ನೋಡಿದ ನಂಬಿಕೆ ಹೆಂಗೆ ಬಂತು?
ಪೇಷಂಟ್ಸ್ಗಳೆಲ್ಲ ನೋಡಿದ್ರಲ್ಲ ಸರ್, ನಂಬಿಕೆ ಬಂತು ಒಂದು ಸ್ವಲ್ಪ.
ಹ್ಞೂ, ಓಕೆ. ಸೆಕೆಂಡ್ ವಿಸಿಟ್ ಬಂದಮೇಲೆ ನಾನು ಸಿಕ್ಕಿದ್ದೆ ನಿಮಗೆ.
ಹಾಂ ಸರ್.
ಸೆಕೆಂಡ್ ವಿಸಿಟ್ ಬಂದಮೇಲೆ ಎಷ್ಟು ಗುಣ ಆಗಕ್ಕೆ ಸ್ಟಾರ್ಟ್? ಫಸ್ಟ್ ವಿಸಿಟ್ ಬಂದಮೇಲೆ 20% ಚೆನ್ನಾಗಿತ್ತು.
ಹಾಂ, ಒಂದು 50 ಆಗಿದೆ ಸರ್.
ಸೆಕೆಂಡ್ ವಿಸಿಟ್ ಬಂದಮೇಲೆ ಹೌದಾ, ಒಂದೇ ಸರಿಗೆ ಇನ್ನೂ ಅಡಿಷನಲ್ 30% ಆಗಿ 50% ಬೆಟರ್ ಆಯಿತು.
ಹೌದು ಸರ್. ಹಾಂ ಹ್ಞೂ
ಓಕೆ, ಅವಾಗ ನಿಮಗೆ ಮಾನಸಿಕವಾಗಿ ನಿಮಗೆ ಇನ್ನೂ ಬೆಟರ್ ಆಗುತ್ತೆ ಅಂತ ನಂಬಿಕೆ ಬಂತಾ?
ನಂಬಿಕೆ ಬಂತು ಸರ್.
ಓಕೆ ಓಕೆ. ಸೊ ಇವಾಗ ಆಲ್ಮೋಸ್ಟ್ ಎಷ್ಟು ಕಡಿಮೆ ಆಗಿದೆ ನಿಮಗೆ?
100.
ನೋವಿಲ್ಲ ಇಲ್ಲ?
ನೋವಿಲ್ಲ.
ಓ ಸೂಪರ್. ಹಾಗಾದ್ರೆ ಮಾತ್ರೆಗಳು ನಿಮ್ಗೆ ಆಲ್ಮೋಸ್ಟ್ ಒಂದು 80% ಮಾತ್ರೆ ನಿಲ್ಲಿಸ್ತೀನಿ.
ಹಾಂ ಸರ್,
ಒಂದು 3-4 ಸಪ್ಲಿಮೆಂಟ್ ಕೊಟ್ಟಿರ್ತೀನಿ, ತಗೊಂಡ್ಬಿಟ್ಟು ಆಮೇಲೆ ಒಂದು 2-3 ತಿಂಗಳು ತಗೊಂಡ್ಬಿಟ್ಟು ನಿಲ್ಲಿಸ್ಬಿಡಿ ನೀವೇ, ಮತ್ತೇನು ಹಾಸ್ಪಿಟ್ಲಿಗೆ ಬರೋದು ಬೇಡ.
ಸರಿ ಸರ್. ಹ್ಞೂ
ಬಟ್ಟು ಚಪಾತಿ ನಿಲ್ಲಿಸಿದ್ರಲ್ಲ, ಉಪ್ಪಿಟ್ಟೆಲ್ಲ ಸ್ಟಾಪ್ ಮಾಡಿರಲ್ಲ, ಅದನ್ನು ಪರ್ಮನೆಂಟಾಗಿ ಸ್ಟಾಪ್ ಮಾಡಬೇಕು.
ಹಾಂ, ನಿಲ್ಸಿದ್ದೀನಿ ಸರ್. ಇಲ್ಲ ಇಲ್ಲ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದೀನಿ ಸರ್. ಸರಿ ಸರ್, ಆಯಿತು sir.
ಅದನ್ನು ನೀವು ರಿಸ್ಕೇ ತಗೊಳಕ್ಕೆ ಹೋಗ್ಬೇಡಿ. You have to stop it. Life time ಬಿಟ್ಬಿಡಿ, ಏನಾಗಂಗಿಲ್ಲ.
ಹ್ಞೂ
ಸೊ ಮತ್ತೆ ನೀವು ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಪೇಯ್ನ್ ಕಾಣಿಸ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದಾ ಸರ್?
ವಿತಿನ್ ಇಮಿಡಿಯೇಟಾಗಿ ಬರಲ್ಲ.
ಹಾಂ
ಅವಾಗ ತಿಂದು ಅವಾಗಲೇ ಕಾಯಿಲೆ ಬಂದ್ಬಿಟ್ರೆ ನಾವು ಅಲರ್ಟ್ ಆಗಿಬಿಡ್ತೀವಿ.
ಹ್ಞೂ
ಈ ಕೆಲವ್ರಿಗೆ ನೋಡಿ, ಈಗ ಏನಾದರೂ ಒಂದು ಈ ಬಟಾಣಿ ತಿಂದರೆ ಮೈಲಿ ಅಲರ್ಜಿ ಬರುತ್ತೆ.
ಹೌದಾ ಸರ್?
ಅವರು ನೆಕ್ಸ್ಟ್ ಟೈಮು ಆ ಬಟಾಣಿ ತಿನ್ನೋದೇ ಇಲ್ಲ, ಆ ಫುಲ್ ಅವಾಯ್ಡ್ ಮಾಡಿಬಿಡ್ತಾರೆ.
ಹ್ಞೂ
ಬಟ್ ಇವು ಇನ್ಫ್ಲಮೇಟರಿ ಫುಡ್ಸ್ ಇದಾವಲ್ಲ, ಇವು ಇಮಿಡಿಯೇಟಾಗಿ ಏನು ಮಾಡೋದಿಲ್ಲ ನಮ್ಮ ಬಾಡಿಗೆ. ಇಮಿಡಿಯೇಟಾಗಿ ನೋವು ಬರೋದು, ಇಮಿಡಿಯೇಟಾಗಿ ಕಡ್ತ ಬರೋದು ಏನು ಮಾಡೋದಿಲ್ಲ ಅವು.
ಹ್ಞೂ
ಹಂಗಾಗಿ ನಾವು ಹಂಗೆ ತಿಂತಾ ಹೋಗ್ತೀವಿ. ಒಂದು ದಿನದಲ್ಲಿ ಪೇನ್ ಕಾಣಿಸ್ಕೊಳುತ್ತೆ.
ಹ್ಞೂ
ಅವಾಗ ನಾವು ಅದು ಗೊತ್ತಿರೋದಿಲ್ಲ ಇದರಿಂದ ಆಗಿದೆ ನಮಗೆ ಅಂತ.
ಹ್ಞೂ
ಇವಾಗ ನಿಮ್ಮ ಬಾಡಿ ಸ್ಪಾಂಡಿಲೋಸಿಸ್ ಕಾಯಿಲೆ ಅಲ್ವಾ, ಸೊ ಇದು ನಿಮ್ಮ ಬಾಡಿ ಡೆಫಿನೆಟ್ಲಿ ಇದಕ್ಕೆ ಸೆನ್ಸಿಟಿವ್ ಇದೆ.
ಹ್ಞೂ
ನೀವು ಇದನ್ನ ಆದಷ್ಟು ನೀವು 99% ಬಿಟ್ಬಿಡಿ.
ಹ್ಞೂ
ಇನ್ನೊಂದು 2-3 ವರ್ಷ ಆದ್ಮೇಲೆ ಬೇಕಾದ್ರೆ ಯಾವಾಗಲ ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ತಗೊಂಡ್ರು ನಡೆಯುತ್ತೆ. ಬಟ್ ತಗೊಳಕ್ ಹೋಗ್ಬಿಡಿ. ನನ್ನ ಸಜೆಷನ್ ಬಂದು ತಗೊಂಬಾರ್ದು ಅಂತ.
ಸರಿ ಸರ್.
ಐಡಿಯಲ್ಲಿ ಹೆಂಗೆ ಫಿಟ್ ಆಗಿದ್ದೀರಾ ಅದೇ ಥರನೇ ಮಾಡಿ. ನಿಮಗೆ ಈ ಕಾಯಿಲೆ ಬಂತಲ್ಲ ಒಂದು 2 ತಿಂಗಳು ಇಲ್ಲಿ ಬರೋಕ್ಕಿಂತ ಮುಂಚೆ, ಆ ಟೈಮಲ್ಲಿ ನಿಮಗೆ ನೋವು ನಿಮಗೆ ಯಾವ್ಯಾವ ಜಾಗದಲ್ಲಿತ್ತು?
ಸೊಂಟದಲ್ಲಿ ಸರ್, ಸೊಂಟದಲ್ಲೇ ಬಗ್ಗಕ್ಕೂ ಆಗ್ತಿರ್ಲಿಲ್ಲ ಸರ್ ನಾನು ಸೊಂಟದಲ್ಲಿ.
ಸೊಂಟದಲ್ಲಿತ್ತು. ಹಾಂ, ಓಕೆ.
ಫಸ್ಟ್ ಟೈಮಲ್ಲಿ ನಾನು ಊಟ ಮಾಡ್ಬೇಕಾದ್ರೆ ಮಲ್ಕೊಂಡೇ ಊಟ ಮಾಡ್ತಿದ್ದೆ ಸರ್. ನನಗೆ ಅಷ್ಟೊಂದು ನೋವಿತ್ತು ಸರ್, ಬಂದ್ಬಿಟ್ಟಿತ್ತು.
ಅಷ್ಟೊಂದು ಜಾಸ್ತಿ ಆಯ್ತಾ? ಅಷ್ಟೊಂದು ಸಡನ್ನಾಗಿ ಅಷ್ಟೊಂದು ಸಿವಿಯರಾಗಿ ಹೋಯ್ತಾ? ಓಕೆ ಓಕೆ ಓಕೆ
ಹೌದು ಸರ್. ಆವಾಗ ಇಲ್ಲಿಗೆ ಬಂದಾಗ ಸ್ವಲ್ಪ ಕಡಿಮೆ ಆಯ್ತು.
ಓಕೆ. ಆಮೇಲೆ ಬಗ್ಗಕ್ಕೆ ಆಗ್ತಾ ಇರಲಿಲ್ಲ, ಆಮೇಲೆ ಕುತ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗಿ ಮಲ್ಕೊಂಡು ಊಟ ಮಾಡ್ತಾಯಿದ್ರಿ.
ಬಗ್ಗಕ್ಕೂ ಆಯ್ತಾ ಇರಲಿಲ್ಲ ಸರ್. ಇಲ್ಲ ಸರ್, ಮಲ್ಕೊಂಡೆ
ಮತ್ತೆ ಬೇರೆ ಏನಾಯಿತು?
ಬೇರೆ ಅಷ್ಟೇ ಸರ್ ಆಗಿದ್ದು.
ಅಲ್ಲ, ಬೇರೆ ಅಂತಂದರೆ ಬೇರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಕೆಲಸ ಮಾಡಿಲ್ಲ ನೀವು.
ಕೆಲಸನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಒಂದು ಚೆಮ್ನು ಹಿಡ್ಕೊಳಕ್ಕಾಯ್ತಿರ್ಲಿಲ್ಲ ಸರ್ ನನಗೆ. ಈ ಕತ್ತು ನೋವಿಂದ ಒಂದು ಚೆಮ್ನು ಹಿಡ್ಕೊಳಕ್ಕಾಯ್ತಿರ್ಲಿಲ್ಲ.
ಹಾಂ, Okay okay.
ಓಕೆ, ಚಂಬಿಡಿಯೋಕ್ಕಾಗ್ತಿಲ್ಲ ಒಂದು, ಹಾಂ, ನೀರಿನ ಜಗ್ಗು ತಗೊಳಕ್ಕಾಗ್ತಿಲ್ಲ ಆ ಥರ.
ನೀರಿನ ಜಗ್ಗು ಜಗ್ ಇಟ್ಕೊಳಕ್ಕಾಯ್ತಿರ್ಲಿಲ್ಲ ಸರ್.
ಮತ್ತು ಊಟ ಎಲ್ಲ ಹೆಂಗೆ ಮಾಡ್ತಾಯಿದ್ರಿ?
ನನ್ನ ಮಕ್ಕಳಿದ್ರು, ನಮ್ಮ ಮನೆಯವರು ಒಂದು ಸ್ವಲ್ಪ.
ಅವ್ರು ಊಟ ಮಾಡಿಸ್ತಿದ್ರಾ?
ಹೌದು ಸರ್.
ಓ,
ನನ್ನ ದೊಡ್ಡ ಮಗಳಿದ್ದಾಳೆ, ಅವಳು ಸ್ವಲ್ಪ ಊಟ ಮಾಡಿಸ್ತೀವಿ.
Okay okay okay. So ಆಮೇಲೆ ಇಲ್ಲಿಗೆ ಹೆಂಗೆ ಬಂದ್ರಿ ನೀವು ಬರುವಾಗ? ಬಸ್ಸಲ್ಲೇ ಬಂದ್ರಾ?
ಇಲ್ಲ ಸರ್, ಕ್ಯಾಬ್ ಬುಕ್ ಮಾಡ್ಕೊಂಡು ಫಸ್ಟ್.
ಓಕೆ, ಫಸ್ಟ್ ಟೈಮ್ ಬಂದಾಗ
ಹ್ಞೂ, ಇವಾಗ ಬಸ್ಸಲ್ಲೇ ಬರ್ತೀನಿ ಸರ್.
ಇವಾಗ ಬಸ್ಸಲ್ಲೇ ಬರ್ತಾ ಇದ್ದೀರಾ.
ಬಸ್ಸಲ್ಲೇ ಬರ್ತೀನಿ.
ಓಕೆ, ಫಸ್ಟ್ ಟೈಮ್ ಬಂದಾಗ ಮಾತ್ರ ಕ್ಯಾಬಲ್ಲಿ ಬಂದ್ರ?
ಕ್ಯಾಬಲ್ಲಿ ಬಂದಿದ್ದೆ ಸರ್. ಅವಾಗ ಬಸ್ಸಲ್ಲಿ ಬಂದಿದ್ದೆ ಸರ್.
ಸೆಕೆಂಡ್ ಟೈಮ್ ಆಮೇಲೆ ಕ್ಯಾಬಲ್ಲಿ ಬಂದ್ರಾ?
ಸೆಕೆಂಡ್ ಟೈಮ್ ಅವಾಗ ಒಂದು ಸ್ವಲ್ಪ ಕೂತಿದ್ದೆ, ಪರವಾಗಿಲ್ಲ.
ಅಲ್ಲ, ನಿಮಗೆ ಸ್ವಲ್ಪ ಪರವಾಗಿಲ್ಲ.
ಅವಾಗ ಫಸ್ಟ್ ಟೈಮಲ್ಲಂತೂ ಆಗ್ತಿರ್ಲಿಲ್ಲ ಸರ್, ಏನೂ ಆಗಲ್ಲ ಸರ್.
ಸೊ ನೀರೆತ್ತಕ್ಕೆಲ್ಲ ಸಾಧ್ಯ ಆಗ್ತಾ ಇತ್ತಾ? ಅಲ್ಲ, ಫಸ್ಟ್ ಟೈಮ್ ಬಂದೋದ್ಮೇಲೆ ಅಷ್ಟು ಇಂಪ್ರೂವ್, ಸೆಕೆಂಡ್ ಟೈಮ್ ಬಂದೋದ್ಮೇಲೆ ಇಂಪ್ರೂವ್ಮೆಂಟ್ ಆಗಿದೆ.
ಅವಾಗ ಆಗ್ತಿರ್ಲಿಲ್ಲ ಸ್ವಲ್ಪ. ಸ್ವಲ್ಪ ಜಗ್ಗೆಲ್ಲ ಹಿಡಿಬೋದಾಗಿತ್ತು ಅವಾಗ.
ಹಾಂ ಹಾಂ ಹಾಂ, ಓಕೆ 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 ಓಕೆ. ಅಡುಗೆ ಮಾಡೋಕ್ಕೂ ಎಲ್ಲ ಆಗಿಲ್ಲ ನಿಮಗೆ?
ಇಲ್ಲ ಸರ್, ನಮ್ಮ ತಾಯಿ ಮನೆ ಪಕ್ಕದಲ್ಲಿರೋದು, ಅವರೇ ಕೊಟ್ಟು ಕಳಿಸ್ತಿದ್ರು.
ಆ ಒಂದು ಹಾಂ, ಅವರೇ ಅಡುಗೆ ಮಾಡಿಬಿಟ್ಟು ನಿಮಗೆ ಕಳಿಸ್ತಾ ಇದ್ದಾರಾ?
ಅಡುಗೆ ಮಾಡಿ ನಮಗೆ ಕೊಟ್ಟು ಕಳಿಸ್ತಿದ್ರು ಸರ್.
ಓಕೆ ಓಕೆ ಓಕೆ.
ಇವಾಗೆಲ್ಲ ಮಾಡ್ತೀನಿ ಕೆಲಸ ನಾನೇ, ಏನೂ ತೊಂದರೆ ಇಲ್ಲ ಸರ್.
ಹ್ಞೂ, ಎಲ್ಲ
ಇಲ್ಲಿಗೆ ಬಂದ ಮೇಲೆ ಎಲ್ಲ ಒಂದು ಸ್ವಲ್ಪ ಗುಣವಾಗಿದೆ.
ಹಾಂ ಹಾಂ,
ನಿಮ್ಮಿಂದ ಒಂದು ಸ್ವಲ್ಪ ನಮಗೂ ಹೆಲ್ಪ್ ಆಗಿದೆ ಸರ್.
Thank you ಮಾ, thank you.
ತುಂಬ ಸಂತೋಷ ಆಯಿತು.
ಹಾಂ, ಇದು ನಿಮಗೆ ಇವಾಗ ಏನೇನೆಲ್ಲ ಮಾಡ್ತೀರಿ ನೀವು ಅಡುಗೆ? ಲೈಕ್ ಫುಡ್, ಲೈಕ್ ಕೆಲಸ ಏನೇನು ಮಾಡ್ತೀರಿ ಇವಾಗ ನೀವು?
ಬಟ್ಟೆ ಒಗಿತೀನಿ, ಪಾತ್ರೆ ತೊಳಿತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ, ಅಡುಗೆ ಮಾಡ್ತೀನಿ.
ಹ್ಞೂ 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 ಹ್ಞೂ
ಅಂದರೆ ಒಂದು ಸ್ವಲ್ಪ ಬಟ್ಟೆ ನಾನೇ ಕಡಿಮೆ ಮಾಡಿದ್ದೀನಿ ಒಗೆಯೋಕ್ಕೆ, ಜಾಸ್ತಿ ಏನಾರು ಆಗ್ಬಿಡುತ್ತೆ ಅಂತ.
ಬಟ್ಟೆ ನೀವೇ ತೊಳಿತೀರಾ?
ಹೌದು ಸರ್.
ಓ ಓಕೆ, ಮುಂಚೆನೂ ತೊಳಿತಾ ಇದ್ರಿ?
ಹಾಂ, ಮೊದಲು ಮಾಡ್ತಿದ್ದೆ, ಆಗಿಲ್ಲ ಸರ್, ಏನೂ ಮಾಡಿಲ್ಲ ಸರ್ ನಾನು.
ಮುಂಚೆ ತೊಳಿತಾ ಇದ್ರಿ. ಈ ಕಾಯಿಲೆ ಬಂದ ಮೇಲಿಂದ ತೊಳೆದಿಲ್ಲ, ಒಂದು 2 ತಿಂಗಳು ಏನೂ ಮಾಡಿಲ್ಲ. ಓಕೆ, ಮತ್ತೆ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ತೊಳೆಯೋದು?
ಒಂದು 50% ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ
ಆವಾಗಿಂದ ಸ್ವಲ್ಪ ಸ್ವಲ್ಪ. ಇವಾಗ ಫುಲ್ ನೀವೇ ಮಾಡ್ತಾ ಇದ್ರಿ ಮತ್ತೆ ಮತ್ತೆ ಎಲ್ಲ ಕೆಲಸನೂ ಮಾಡ್ತಾ ಇದ್ರ ಮುಂಚೆ?
ಮಾಡ್ತೀನಿ, ನಾನೇ ಮಾಡ್ತೀನಿ ಸರ್ ಎಲ್ಲ.
Okay okay okay. ನಿಮಗೆ ಅಷ್ಟೊಂದು ಈಗ ಲೈಕ್ ಒಂಥರ ಬೇರೆ ಊಟ ಮಾಡ್ತಾರೆ ಅವರಿಗೆ ಹೋಗಿತ್ತಲ್ಲ ಕಾಯಿಲೆ, ಅವಾಗ ನಿಮ್ಮ ಮನಸ್ಥಿತಿ ಹೆಂಗಿತ್ತು?
ಹ್ಞೂ,
ಲೈಕ್
ನಾನು ಆತ್ಮಹತ್ಯೆ ಮಾಡ್ಕೊಬೇಡೋಣ ಅಂದ್ಕೊಂಡಿದ್ದೆ ಒಟ್ಟಿನಲ್ಲಿ, ಅಷ್ಟೊಂದಿದೆ.
ಅಷ್ಟೊಂದು ಅಷ್ಟು ಸಡನ್ನಾಗಿ ಹಂಗಾಯ್ತಾ?
ಹ್ಞೂ ಸರ್, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಆ ಥರ ಆಗ್ಬಿಟ್ಟಿತ್ತು ನನಗೆ.
ಬಟ್ 2 ತಿಂಗಳೇ ತಾನೆ ನಿಮ್ಗೆ ಅದು ಇದ್ದಿದ್ದು?
ಫಸ್ಟ್ ಟೈಮಲ್ಲಿ ಇಲ್ಲಿ ಬರೋ ಮುಂಚೆ ಆ ಥರ ಆಗ್ಬಿಟ್ಟಿತ್ತು ಸರ್ ನನಗೆ.
ಅಲ್ಲ, ಅಕ್ಟೋಬರಿಗೆ ಕಾಯಿಲೆ ಬಂತಲ್ವಾ, ಅಕ್ಟೋಬರಿಂದ ನೀವು ಡಿಸೆಂಬರ್ 20ಕ್ಕೆ ಬಂದಿದ್ದೀರಾ.
ಹಾಂ
ಆ ಟೈಮಲ್ಲಿ ನಿಮ್ಗೆ ಒಂದು ಲೈಕ್ ಅಷ್ಟು ಒಂಥರ ಬೆಡ್ ರಿಡನ್ ಆಗಿ ಇನ್ನೊಬ್ಬರ ಮೇಲೆ ಅವಲಂಬಿತರ ಆದ್ರಲ್ವಾ, ಆ ಟೈಮಲ್ಲಿ ನಿಮ್ಮ ಮಾನಸಿಕವಾಗಿ ಆ ಥರ ಅನಿಸ್ತಾ ಸ್ಟಾರ್ಟ್ ಆಯ್ತಾ?
ಹಾಂ, ಆ ಥರ ಆಗ್ಬಿಟ್ಟಿತ್ತು ಸರ್, ಆ ಥರ ಆಗ್ಬಿಟ್ಟಿತ್ತು.
ಓಕೆ ಓಕೆ ಓಕೆ, ಸಿವಿಯರ್ ಆಗೆ.
ಇರೋದೇ ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು ಸರ್ ನನಗೆ.
ಓಕೆ, ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಈ ಕಾಯಿಲೆಗಳು ಇವು ನಾವೇ ಖುಷಿ ಖುಷಿಯಾಗಿ ತರ್ತಾ ಇರ್ತೀವಿ. ಚಪಾತಿ ಹಿಟ್ಟೆಲ್ಲ ನಾವೇ ಆರಾಮಾಗೆ ದುಡ್ಡು ಕೊಟ್ಬಿಟ್ಟು ತರ್ತಾ ಇರ್ತೀವಿ. ಅದು ನಮಗೆ ಅದು ಪಾಯ್ಸನು ನಮ್ಮ ಬಾಡಿ ಡ್ಯಾಮೇಜ್ ಮಾಡ್ತಾನೆ ನಮ್ಗೆ ಗೊತ್ತೇ ಇರೋದಿಲ್ಲ.
ಹ್ಞೂ
ಮತ್ತೆ ಹೆಸರುಗಳೆಲ್ಲ ಹೆಂಗಿಟ್ಟಿರ್ತಾರೆ ಗೊತ್ತಾ? ಅನ್ನಪೂರ್ಣ ಆಟ ಅಂದ್ರೆ ಅನ್ನಪೂರ್ಣೇಶ್ವರಿ ಹೆಸರೇ ಅದಕ್ಕೆ ಮೇನ್ ಇಟ್ಟಿರ್ತಾರೆ. ಆಶೀರ್ವಾದ ಆಟ ಅಂದ್ರೆ ಆಶೀರ್ವಾದ ಏನೋ ಲೈಕ್ ಈ ತರ ನಮ್ಗೆ ಇವೆಲ್ಲ ಏನಂದ್ರೆ ಅಷ್ಟು ಮಾರ್ಕೆಟಿಂಗ್ ಮಾಡಿ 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 ಇಂಥ ನಮಗೆ ತುಂಬಾ ಒಳ್ಳೇದು ದೇಹಕ್ಕೆ ಆ ಥರ ಇದು ಮಾಡಿರ್ತಾರೆ. ಬಟ್ ಇದರಿಂದ ನಮ್ಗೆ ಇಷ್ಟು ಡ್ಯಾಮೇಜ್ ಆಗುತ್ತಂತ ನಮಗೆ ಅನ್ಕಣಂಗೇ ಇಲ್ಲ. ನಮಗೆ ಎಲ್ಲಿಂದ ಡ್ಯಾಮೇಜ್ ಆಗ್ತೈತಿ? ಕಾಯಿಲೆ ಎಲ್ಲಿಂದ ಬರುತ್ತೆ? ಕಾಯಿಲೆ ಆಕಾಶದಿಂದ ಬರೋದಿಲ್ಲ, ಅಥವಾ ಎಲ್ಲಿಂದನೂ ಉತ್ಪತ್ತಿ ಆಗೋದಿಲ್ಲ ಕಾಯಿಲೆ. ನಾವು ತಿನ್ನೋ ಊಟದಲ್ಲೇ ಮೇನ್ಲಿ ಕಾಯಿಲೆ ಬರುತ್ತೆ. ಬಟ್ ನಾವು ತಿನ್ನೋ ಊಟ ನಾರ್ಮಲ್ ಅಂದ್ಕೊಂಡೇ ತಿಂತಾ ಇರ್ತೀವಿ, ಅದು ನಮ್ಗೆ ಗೊತ್ತಿರೋದಿಲ್ಲ ಅಲ್ವಾ?
ಹ್ಞೂ,
ಸೊ ಹಂಗಾಗಿ ಸೊ ಇವಾಗ ಕಂಪ್ಲೀಟ್ ಬಿಟ್ಟಿದ್ದೀರಾ ಚಪಾತಿ?
ತಗೊಂಡ್ಬಿಟ್ಟಿದ್ದೀನಿ ಸರ್, ಏನು ತಗೊಳ್ಳಲ್ಲ ಸರ್,
ಪೂರ್ತಿ ಬಿಟ್ಟಿದ್ದೀರಾ? ಸೂಪರ್. ಮತ್ತೆ ಲೈಫ್ ಟೈಮ್ ಬಿಟ್ಬಿಡ್ತೀರಾ?
ಬಿಟ್ಬಿಡ್ತೀನಿ ಸರ್.
ಬಿಟ್ಬಿಡಿ ಅದನ್ನ. ಇವನ್
ಈಗ ನಮ್ಮ ಕಷ್ಟ ಎಲ್ಲ ನೋಡಿದ್ಮೇಲೆ ಬಿಡಲೇಬೇಕು ಅನಿಸ್ಬಿಡ್ತೀವಿ ಸರ್.
ನಿಮ್ಮ ಮನೆಗೆ ಯೂಸ್ ಮಾಡ್ತಾ ಇದ್ದೀರಾ ಚಪಾತಿ? ನಿಮ್ಮ ಮನೆಗಿರೋರಿಗೆ ಬೇಡ, ಯಾಕಂದ್ರೆ ಇವಾಗ ನಿಮಗೆ ಇವಾಗ ಡ್ಯಾಮೇಜ್ ಆಗಿದೆಯಲ್ವಾ, ಅದೇ ಥರ ಅವ್ರಿಗೆ ಬೇರೆ ಏನಾದರೂ ಬರುತ್ತೆ.
ನಮ್ಮ ಮಕ್ಕಳೆಲ್ಲ ತಿಂತಾರೆ ಸರ್. ಅವ್ರಿಗಿಷ್ಟ. ಹಾಂ
ಈಗ ಸೊಂಟ ನೋವು ಕುತ್ತಿಗೆ ನೋವೇ ಬರ್ಬೇಕಂತಿಲ್ಲ, ಬೇರೆ ಯಾವ ರೀತಿ ಬೇಕಾದ್ರೆ ಅವ್ರಿಗೆ ಬಾಡಿನಲ್ಲಿ ಮ್ಯಾನಿಫೆಸ್ಟ್ ಆಗ್ಬೋದು.
ಹೌದು. ಹ್ಞೂ
ಥೈರಾಯ್ಡ್ ಬರ್ಬೋದು, ಹೆಣ್ಮಕ್ಳಿದ್ರೆ ಯೂಶಲಿ PCOD ಬರ್ಬೋದು, ಗಂಡು ಮಕ್ಳಿದ್ರೆ ಅವ್ರಿಗೆ ಬೇರೆ ಏನಾದರೂ ಲೈಕ್ ಮಸಲ್ ವೀಕ್ನೆಸ್ಸು ಅಥವಾ ಏನಾದರೂ ಗೊತ್ತೇ ಆಗೋದಿಲ್ಲ, ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು ಈ ಥರ ಮಾಡ್ತಿರುತ್ತೆ. ಆ ಥರಕ್ಕೆ ಓಡಿ ಮನೆಗೆ.
ಸರಿ ಸರ್.
ಅದ್ರ ಬದಲು ಇನ್ನೂ ಸಾವಿರ ಇದೆ ಆಲ್ಟರ್ನೇಟಿವ್, ಬೇರೆ ಬೇರೆ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜೆ ಹಿಟ್ಟು, ಆ ಥರದ ಎಲ್ಲ ಐಟಮ್ಸ್ ಇದೆ.
ಹ್ಞೂ
ಏನು ಬೇಡ ಅಂದರೆ ಮೂರೊತ್ತು ಅನ್ನನೇ ತಿಂದ್ಬಿಡಿ, ಏನು ಕಾಯಿಲೆ ಆಗೋದಿಲ್ಲ.
ಸರಿ ಸರ್.
ಮೂರೊತ್ತು ಅನ್ನನೇ ಮಾಡಿ. ಚಪಾತಿಯಿಂದ ನಾವು ಒಳ್ಳೇದಂತ ತಿಂತೀವಲ್ಲ, ಚಪಾತಿ ತಿಂದರೆ ಶುಗರ್ ಬರಲ್ಲ ಅಂತ.
ಹ್ಞೂ
ಬಟ್ಟು ಶುಗರ್ ಪೇಷಂಟ್ಸ್ ಯಾರು ಜಾಸ್ತಿ ಗೊತ್ತಾ? ಚಪಾತಿ ತಿಂದು ತಿಂದು ತಿಂದೇ ಶುಗರ್ ಪೇಷಂಟ್ ಬಂದಿರೋದು ಜಾಸ್ತಿ, ಜಾಸ್ತಿ ರಿಟರ್ನ್ ಆಗಿರೋದು ಜಾಸ್ತಿ.
ಸರಿ ಸರ್.
ಇಷ್ಟೊಂದು ಸಮಸ್ಯೆ ಇದೆ, ಹಂಗಾಗಿ ಬೇಡ. ಸೊ ಇವಾಗೇನು ನಿಮ್ಗೆ ವಾಸಿ ಆಗಿದೆಯೋ ಇದು ನಿಮಗೆ ಲೈಕ್ ಮತ್ತೆ ಬರೋದಿಲ್ಲ ನಾವು ಅಂದ್ರೆ ಮತ್ತೆ ನೀವು ಡಯಟ್ ಹಂಗೆ ಕಂಟಿನ್ಯೂ ಮಾಡ್ಕೊಳ್ಳಿ, ಏನು ಕೆಲಸ ಮಾಡ್ತಾರೋ ಹಂಗೆ ಮಾಡಿ, ಮತ್ತೇನು ವಾಪಸ್ ಆಗೋದಿಲ್ಲ.
ಸರಿ ಸರ್. ಹ್ಞೂ
ಸೊ ಇವಾಗ ಕೆಳಗೆ ಕುತ್ಕೊಳ್ಳೋದು ಬಗ್ಗದೆಲ್ಲ ಮಾಡ್ತೀರಾ? ಒಂದ್ಸರಿ ಕೆಳಗೆ ಕುತ್ಕೊಂಡು ತೋರಿಸ್ತೀರಾ?
ಮಾಡ್ತೀನಿ ಸರ್. ಹ್ಞೂ
ಹ್ಞೂ, ಓ ಸೂಪರ್. ಮನೇಲಿ ಕುತ್ಕೊಂತ ಇದ್ದೀರಾ ಕೆಳಗೆಲ್ಲ?
ಹಾಂ, ಕೂತ್ಕೊತೀನಿ, ಅಭ್ಯಾಸ ಇದೆ ಸರ್.
ಎಷ್ಟೊತ್ತು ಕುತ್ಕೊಂತೀರಾ?
1 ಗಂಟೆ ಟೈಮ್.
ಅಲ್ಲ, ಇವಾಗ ಇಲ್ಲಿ ಬಂದೋದ್ಮೇಲೆ ಅಂದರೆ ಲೈಕ್ ಈ ಕಾಯಿಲೆ ಬಂದ ಮೇಲೆ ಕುತ್ಕೊಳ್ಳೋದು ಅವಾಯ್ಡ್ ಮಾಡಿದ್ರಲ್ವಾ?
ಹ್ಞೂ ಅವಾಯ್ಡ್ ಮಾಡಿದ್ದೀನಿ, ಆಗ್ತಿರ್ಲಿಲ್ಲ ಸರ್ ಅವಾಗ.
ಕೆಳಗಡೆ ಕುತ್ಕೊಳ್ಳೋದನ್ನ ಕೆಳಗಡೆ ಕುತ್ಕೊಳಕ್ಕೆ ಆಗ್ತಿರ್ಲಿಲ್ಲಲ್ವಾ? ಓಕೆ, ಇವಾಗ ಒಂದು 2-3 ವಿಸಿಟ್ ಆದಮೇಲೆ ನೀವು ಕುತ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಾ?
ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಓಕೆ, ಎಷ್ಟೊಂದು ಅರ್ಧ ಗಂಟೆ 1 ಗಂಟೆ ಕುತ್ಕೊಂತೀರಾ ಆರಾಮಾಗಿ?
ಕೂತ್ಕೋತೀನಿ ಸರ್.
ಓಕೆ, ನಿಧಾನ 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 ನಿಧಾನ. ಓಕೆ, ಹಿಂದಕ್ಕೆ ಮುಂದಕ್ಕೆಲ್ಲ ಹಿಂಗೆ ಬಗ್ಬೋದಲ್ಲ, ಮೇಲೆ ಮಾಡೋದು ಹಿಂಗೆ ಮಾಡ್ತೀರಾ?
ಹಾಂ, ಹಾಗೆ ಮಾಡ್ಬೋದು ಸರ್. ಹ್ಞೂ
ಮಾಡಿ ಅದು. ಹಾಂ, ಕೆಳಗೆ ಬಗ್ಗೆ ಫುಲ್ ಟಚ್ ಮಾಡ್ಬೋದಾ? ಮಂಡಿ ಬೆಂಡ್ ಮಾಡ್ದಂಗೆ?
ಮಾಡ್ಬೋದು ಸರ್, ಮಾಡ್ಬೋದು ಸರ್.
ಹಾಂ, ಸೂಪರ್. ಓಕೆ, ಸೂಪರ್, ಕುತ್ಕೊಳ್ಳಿ. ಆ್ಯಕ್ಚುಲಿ ಆಲ್ಮೋಸ್ಟ್ ಚೆನ್ನಾಗಿದ್ದೀರಾ, don't worry. ಇನ್ನೊಂದು 3 ಮಂತ್ಸ್ ಸಪ್ಲಿಮೆಂಟ್ ತಗೊಂಬಿಟ್ಟು ಸ್ಟಾಪ್ ಮಾಡಿ ಸಾಕು.
ಸರಿ ಸರ್.
ಆ ವಿಟಮಿನ್ D, B12 ಅದೆಲ್ಲ ಸನ್ಲೈಟಲ್ಲಿ ಕಂಟಿನ್ಯೂ ಮಾಡಿ. ಸನ್ಲೈಟ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ 1 ಗಂಟೆ. ಬಟ್ಟೆ ತೊಳಿತೀರಲ್ಲ, ಸನ್ಲೈಟ್ಗೆ ಹೋಗ್ಬಿಟ್ಟೆ ತೊಳಿರಿ.
ಸರಿ ಸರ್,
ಅಂದರೆ ಹೊರಗಡೆ, ಮನೆ ಹೊರಗಡೆ ಆ ಥರ. ಅಂದರೆ ಸೂರ್ಯನ ಬಿಡುತ್ತೆ, ನಮ್ಮ ಬಡಿಗೆ ಆ ಥರನೂ ಆಗುತ್ತೆ.
ಮಾಡ್ತೀನಿ ಸರ್.
ಅದೊಂದು ಮಾಡಿ.
ಅಭ್ಯಾಸ ಇದೆ.
ಆಮೇಲೆ ಜ್ಯೂಸ್ ಏನು ಕುಡಿತಿದ್ರೆ ಇನ್ನೊಂದು 6 ತಿಂಗಳು 1 ವರ್ಷ ಕುಡೀರಿ. ಮನೆಗಿರೋ ಎಲ್ಲರೂ ಕುಡಿ. ಏನೇನು ಜ್ಯೂಸ್ ಕುಡಿತಿದ್ದೀರಾ?
ಇದು ಬೂದ್ಗುಂಬಳಕಾಯಿ ಜ್ಯೂಸು, ಕೊತ್ತಂಬರಿ ಜ್ಯೂಸು, ನಲ್ಲಿಕಾಯ್ದು ಮಾಡಿ.
ಹ್ಞೂ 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 ನೆಲ್ಲಿಕಾಯಿ. ಕಂಟಿನ್ಯೂ ಮಾಡಿ ಹಂಗೆ ಇನ್ನೊಂದು ವರ್ಷ ತಗೊಳ್ಳಿ, ತುಂಬ ಒಳ್ಳೇದು, ವಿಟಮಿನ್ಸ್ ಎಲ್ಲ ಸಿಗುತ್ತೆ.
ಸರಿ ಸರ್.
ಅದೇನು ಕೊತ್ತಂಬರಿ ಸೊಪ್ಪು ಎಷ್ಟು ಖರ್ಚಾಗುತ್ತೆ? 10 ರೂಪಾಯಿ ಕೊಟ್ಟರೆ 3 ದಿನ ಕುಡಿಬೋದು ಅಲ್ವಾ?
ಒಂದು 10 ರೂಪಾಯಿ ಅಷ್ಟು.
ಇಷ್ಟಿಷ್ಟು ಹಾಕೊಂಡು 3 ದಿನ ಕುಡಿಬೋದು. 3 ರೂಪಾಯಿ ಒಂದ್ಸರಿ. ಆಮೇಲೆ ಮುಖ್ಯವಾಗಿ ಇದೇನು ಅವಾಯ್ಡ್ ಮಾಡೋದು ಮಾತ್ರ ಅವಾಯ್ಡ್ ಮಾಡಿ. ಸಕ್ಕರೆ ತಗೋಬೇಡಿ, ರಿಫೈಂಡ್ ಆಯಿಲ್ ತಗೋಬೇಡಿ, ಆರಾಮಾಗ್ತೀರಾ.
ಇಲ್ಲ. ಸರಿ
ಮತ್ತೆ ಫ್ಯೂಚರಲ್ಲಿ ಈ ಕಾಯಿಲೆ ಬರೋದಿಲ್ಲ.
ಸರಿ ಸರಿ.
ಓಕೆನಾ? ಅಷ್ಟು ಮಾಡಿ. ನಮ್ಮ ಯೂಟ್ಯೂಬ್, ಈಗ ನೀವು ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ದಲ್ವಾ? ನಮ್ಮ ಯೂಟ್ಯೂಬ್ ನೋಡೋ ಅಂತ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಈ ಥರ ತೊಂದರೆ ಇರೋರು ಇಲ್ಲಿ ಬಂದು ತೋರಿಸ್ಕೊಳ್ಳಿ, ಗುಣವಾಗ್ತೀರಾ, ಚೆನ್ನಾಗಾಗ್ತೀರಾ, ಓಡಾಡ್ತೀರಾ.
ಮೇನ್ಲಿ ಏನು ಗೊತ್ತಾ, ಅವ್ರು ಏನೇನು ಬಿಡಬೇಕು ಊಟದಲ್ಲಿ, ನಿಮ್ಮ ಸಜೆಷನ್, ನಿಮ್ಮ ವೈಯಕ್ತಿಕ ಅನುಭವನ ಹೇಳಿ. ಊಟದಲ್ಲಿ ಏನು ಬಿಡಬೇಕು, ನೀವೇನು ಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀರಾ?
ಗೋಧಿ ಗೋಧಿ ಐಟಮ್, ಮೈದಾ ಹಸಿಟ್ಟು, ಬೇಕ್ರಿದು ಅದು ಮುಟ್ಟಲ್ಲ ಸರ್.
ಹಾಂ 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 ಬೇಕ್ರಿ ಪದಾರ್ಥ. ಬೇಕ್ರಿ ತಿಂತಾಯಿದ್ರಾ ಮುಂಚೆ ನೀವು?
ಇಲ್ಲ ಸರ್, ಅದನ್ನು ಬಿಟ್ಬಿಡ್ತೀವಿ.
ಬ್ರೆಡ್ ಏನು ಮುಂಚೆ ತಿಂತಾ ಇದ್ರಾ? ಆವಾಗ ಏನೇನು ತಿಂತಾ ಇದ್ರಿ?
ಹಾಂ, ತಿಂತಿದ್ದೆ ಸರ್ ಅವಾಗ. ಪಪ್ಸು, ಬ್ರೆಡ್ ತಿಂತಿದ್ದೆ ಸರ್.
ಅವೆಲ್ಲ ತಿಂತಿದ್ದೆ ಸರ್.
ಅವಾಯ್ಡ್ ಮಾಡಿ. ಅದು ಗೋಧಿ ಇಲ್ದಂಗೆ, ಅಲ್ಲಿ ಮೈದಾ ಇಲ್ದಂಗೆ ಬೇರೆ ಮಸ್ತ್ ಸಿಗುತ್ತೆ.
ಅವಾಯ್ಡ್ ಮಾಡಿ. ಸರಿ.
ಬೇಕರಿಯಲ್ಲಿ ಮಿಕ್ಸರ್ ಸಿಗುತ್ತೆ, ಬೇಕಾದ್ರೆ ಮಿಕ್ಸರ್ ತಿನ್ಬಿಡಿ. ರಿಫೈಂಡ್ ಆಯಿಲಲ್ಲೇ ಕರೆದಿರ್ತಾರೆ, ಅಟ್ಲೀಸ್ಟ್ ಓಕೆ, ಪರವಾಗಿಲ್ಲ. ಚಕ್ಲಿ ತಿನ್ನೋದು ಆ ಥರ ಏನಾರು ಒಂದು ಆ ಥರ ಮಾಡಿ. ಬಟ್ ಮೈದಾದ ಮಾತ್ರ ಯೂಸ್ ಮಾಡಬೇಡಿ, ಅವಾಯ್ಡ್ ಮಾಡಿ.
ಸರಿ ಸರಿ.
ಬೇಕಾದ್ರೆ ಮೊಟ್ಟೆ ಬೇಕಾದ್ರೆ ನೋಡಿ, ನೀವೇ ಮನೇಲಿ ಬೇಯಿಸ್ಕೊಂಡು 10 ಮೊಟ್ಟೆ ಬೇಕಾದ್ರೆ ತಿನ್ನಿ, ದಿನಕ್ಕೆ ಏನಾಗೋದಿಲ್ಲ ಅದು.
ಹ್ಞೂ.
ಸ್ವಲ್ಪ ಹೀಟ್ ಆಗುತ್ತೆ ಅಂದರೆ ಅವಾಗ ಬೂದುಗುಂಬಳಕಾಯಿ ಜ್ಯೂಸ್ ಇದ್ರೆ ಮ್ಯಾನೇಜ್ ಆಗಿಬಿಡುತ್ತೆ. ಬಟ್ ಮೇಯ್ನ್ಲಿ ಈ ಎಗ್ ಪಫ್ ಇದೆಯಲ್ಲ, ಎಗ್ಗಿಗಿಂತ ಸುತ್ತಮುತ್ತ ಇರೋದೇ ಡ್ಯಾಮೇಜ್ ನಮಗೆ.
ಸರಿ ಸರ್, thank you.
ಹಾಂ, thank you ಮಾ, thank you, thank you ಅಮ್ಮ.
ತುಂಬ ತುಂಬ ಖುಷಿ ಆಯಿತು sir. Please please ಸರ್, ನಿಮ್ಮಿಂದ ಉಳ್ಕೊಂಡಿದ್ದೀನಿ ಬಿಡಿ ಸರ್.
ಸ್ವಾಮಿ, ಆ ಥರ ಎಲ್ಲ ಏನು ಬೇಡ. ಆ ಥರ.